ಮತ್ತು ಗೌರ್ಮೆಂಟ್ ಗೊಬ್ಬರ, ಸರ್ಕಾರಿ ಗೌರ್ಮೆಂಟ್ ಎಂಥದ್ದು ಹಾಕೋದಿಲ್ಲ. ಹೌದು. ಆದರೆ ನಾವು ಉಳುಮೆ ಇಲ್ಲಿ ಮಾಡೋದಿಲ್ಲ. ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಮತ್ತು ನವಂಬರ್ ಡಿಸೆಂಬರ್ ನಂತರ ಕೋಳಿ ಗೊಬ್ಬರ ಹಾಕೋದು. ಮತ್ತು ನಮಗೆ ಬೇಕಾದರೆ 25 ಅಡಿ ಬಾವಿ ಉಂಟು. ಅಡಿಕೆ ಇದ್ದರೂ ಇದರಲ್ಲಿ ಒಣಗ್ತದೆ. ಮತ್ತು ನನ್ನ ಹೆಸರು ಉಮೇಶ್ ಕಾಮತ್ ಹೇಳಿ, ನಮ್ಮ ಉಡುಪಿ ಜಿಲ್ಲೆ ನಮ್ಮದು. ಅದು ಹಿರಿಯಡ್ಕದಲ್ಲಿ ಇರೋದು. ಹಿರಿಯಡ್ಕದಿಂದ ಸಾಧಾರಣ ಒಂದು 3.5 ಕಿಲೋಮೀಟ್ರ್ ಒಳಗೆ ನಮ್ಮ ತೋಟ ಮತ್ತು ಮನೆ ಇರೋದು. ಅಡಿಕೆ ಬೆಳೆ ಅಂತ ಇಲ್ಲ, ಒಂದು ಎಕರೆ ಜಾಗ ಉಂಟು ನಮಗೆ. ಆದರೆ ಅಂತರ ಅಂದರೆ 8 ಫೀಟ್ ಇಡಬೇಕು, ನಾವು ಮಿನಿಮಮ್ ಒಂದು 7.5 ಫೀಟ್ ಇಟ್ಟಿದ್ದೇವೆ. ಮತ್ತು ವರ್ಷಕ್ಕೆ ಒಂದು ಸಲ ಗೊಬ್ಬರ ಕೊಡ್ತೇವೆ ಡಿಸೆಂಬರ್ ಟೈಮಲ್ಲಿ. ಡಿಸೆಂಬರ್ ಟೈಮಲ್ಲಿ ಗೊಬ್ಬರ, ಮತ್ತು ಅದರ ನಂತರ ಕೋಳಿ ಗೊಬ್ಬರ ಹಾಕ್ತೇವೆ. ಮತ್ತು ಗೌರ್ಮೆಂಟ್ ಗೊಬ್ಬರ, ಸರ್ಕಾರಿ ಗೌರ್ಮೆಂಟ್ ಎಂಥದ್ದು ಹಾಕೋದಿಲ್ಲ. ಹೌದು. ನಾವು ಯಾಕೆಂದರೆ 1 ಎಕರೆ ಇದುಂಟು ತೋಟ ನಮ್ಮದು, 15-20 ವರ್ಷ ಆಯಿತು ಅಡಿಕೆ ಇದು ಮಾಡಿ. ಆದರೆ ನಾವು ಉಳುಮೆ ಇಲ್ಲಿ ಮಾಡೋದಿಲ್ಲ. ನಾವು ಕೊಟ್ಟಿಗೆ ಗೊಬ್ಬರ ಹಾಕಿ ಮತ್ತು ನವಂಬರ್ ಡಿಸೆಂಬರ್ ನಂತರ ಕೋಳಿ ಗೊಬ್ಬರ ಹಾಕೋದು, ಮತ್ತು ಸ್ಪ್ರಿಂಕ್ಲರಲ್ಲಿ ನೀರು ಬಿಡೋದು ಅಷ್ಟೇ. ಸ್ಪ್ರಿಂಕ್ಲರ್ಗೆ ನಾವು ಬಾವಿಯಿಂದ ನೀರು ಕೊಡ್ತಾ ಇದ್ದೇವೆ. ನಮಗೆ ಬೇಕಾದ್ರೆ 25 ಅಡಿ ಬಾವಿ ಉಂಟು. ಅದರಲ್ಲಿ ಲಾಸ್ಟಿಗೆ ಒಂದು 10 ಅಡಿ ಇರ್ತದೆ ಸಾಧಾರಣ ಒಂದು ಏಪ್ರಿಲ್ ಮೇ ತನಕ. ನಮಗೆ ಸ್ಪ್ರಿಂಕ್ಲರಿಗೆ ಯೂಸ್ ಮಾಡಿದ್ರಿಂದ ನಮಗೆ ಸಾಕಾಗ್ತದೆ ನೀರು. ಈಗ ಇದು 25 ಫೀಟ್ ಅಡಿ ನೀರುಂಟು ಬಾವಿ ನಮ್ಮದು. ಸಾಧಾರಣ ಒಂದು ಏಪ್ರಿಲ್ ಮೇ ತನಕ ನಮಗೆ 10 ಅಡಿ ಸಿಗ್ತದೆ. ಸ್ಪ್ರಿಂಕ್ಲರಿಂದ ಬಿಟ್ಟರೆ ನಮಗೆ ವರ್ಷ ಇಡೀ 1 ಎಕರೆಗೆ ತೊಂದರೆ ಇಲ್ಲ, ನೀರೆಲ್ಲ ಒಳ್ಳೆ ನೀರು ಸಿಗ್ತದೆ. ಮತ್ತು ನಮ್ಮ ಮನೆಗೆ ಕೂಡ ಯೂಸ್ ಮಾಡ್ತೇವೆ ನಾವು ಇದನ್ನು ನೀರು.
ಮನೆಗೆ ಸಹ ಇದೆ ನೀರು?
ಹಾಂ, ಮತ್ತೆ ಮನೆಗೆ ಸಹ ಇದು ಮಾಡ್ತೇವೆ, ಬಾತ್ರೂಮಿಗೆಲ್ಲ.
ಕುಡಿಯೋಕೆ?
ಕುಡಿಯೋಕ್ಕೂ ಸಹ ಮಾಡ್ತೇವೆ. ಒಳ್ಳೆದುಂಟು ನೀರು, ಒಳ್ಳೆದುಂಟು, ಬೇಕಾದಷ್ಟು ನೀರುಂಟು, ಪ್ರಾಬ್ಲಮ್ ಇಲ್ಲ.
ಈಗ ಅಡಿಕೆಗೆ ನೀರು ಜಾಸ್ತಿ ಬೇಕು ಅಂತಾರಲ್ಲ?
ಇಲ್ಲಪ್ಪ, ನಾವು ಈಗ ವಾರಕ್ಕೆ ಉಂಟಲ್ಲ ಒಂದು, ಈಗ ಒಂದು ವಾರಕ್ಕೆ 2 ದಿನ ಕೊಡ್ತೇವೆ ನಾವು ನೀರು. ಮತ್ತು ಇನ್ನೊಂದು ಚೇಂಜ್ ಮಾಡ್ತೇವೆ. ಅಂದರೆ ಬೇರೆ ತುಂಬ ತೋಟ ಉಂಟಲ್ಲ, ಅದರಿಂದ ಬೇರೆ ಕಡೆ ಇನ್ನೂ ಸಹ ಸಪ್ಲೈ ಮಾಡ್ತೇವೆ. ಇಲ್ಲಿಂದ ಗೇಟ್ ವಾಲೆಲ್ಲ ಉಂಟು ನಮ್ಮ ಹತ್ರ.
ಓಕೆ.
ವಾರಕ್ಕೆ ಒಂದು 2 ಸಲ ಮಾತ್ರ ಸರಿ ಬಿಡ್ತೇವೆ ನೀರು, ಸ್ಪ್ರಿಂಕ್ಲರಲ್ಲಿ ಬಿಡೋದು.
ಓಕೆ, ಸ್ಪ್ರಿಂಕ್ಲರ್ ಅಲ್ಲಿ. ಹೇಗೆ ಸಿಸ್ಟಮ್ ಮಾಡ್ಕೊಂಡಿದ್ದೀರಾ? ಇದು ಮೆಷಿನ್ ಇದೆ?
ಹೌದು, ಮಿಷನ್ ಉಂಟು, ಹೌದು. ಇಲ್ಲಿ ಮೋಟರ್ ಬಾವಿಯಲ್ಲಿ, ಇದು ಸಬ್ಮರ್ಸಿಬಲ್.
ಮೋಟರ್ ಎಲ್ಲಿ ಇಟ್ಟಿದ್ದೀರಾ? ಬಾವಿ ಮೋಟರ್ ಇದೆ.
ಹಾಂ, ಸಬ್ಮರ್ಸಿಬಲ್.
ಓಕೆ.
ಸಬ್ಮರ್ಸಿಬಲ್ ಪಂಪ್. ಇದು ಶೆಡ್ ನಮ್ಮದು.
ಓಕೆ.
ಇದು ಈಗ ಇದು ಲೇಟೆಸ್ಟ್.
ಇಲ್ಲಿ ಆನ್ ಮಾಡಿದ್ರೆ ನಿಮಗೆ ಸ್ಪ್ರಿಂಕ್ಲರ್?
ಹಾಂ, ಸ್ಪ್ರಿಂಕ್ಲರ್ ಎಲ್ಲ ರನ್ ಆಗ್ತದೆ. ಮೊದಲು ನಾವು ಬುಡ ಎಲ್ಲ 20 ವರ್ಷದ ಹಿಂದೆ ಬುಡ ಎಲ್ಲ ನಾವು ಅಗಿತಾ ಇದ್ದೇವೆ, ಅಂದರೆ ನಿಮ್ಮದು ಇದು ಮಾಡಲಿಕ್ಕೆ, ಉಳುಮೆ ಮಾಡಲಿಕ್ಕೆ. ಈಗ ನಾವು ಇಲ್ಲಿ ಉಳುಮೆ ಮಾಡೋದು ಇಲ್ಲಿ ನಮ್ಮ ಊರಲ್ಲಿ ಯಾರೂ ಮಾಡೋದಿಲ್ಲ ಇಲ್ಲಿ ಈ ನಮ್ಮ ಏರಿಯಾದಲ್ಲಿ. ಅಂದರೆ ಹಟ್ಟಿ ಗೊಬ್ಬರ ಹಾಕೋದು, ಮತ್ತು ನಾವು ಕಳೆಯನ್ನು ಮಿಷನಲ್ಲಿ ತೆಗಿತೇವೆ. ಮತ್ತು ಕೋಳಿ ಗೊಬ್ಬರ ನವಂಬರ್ ಡಿಸೆಂಬರಲ್ಲಿ ನಂತರ ಕೋಳಿ ಗೊಬ್ಬರ ಹಾಕೋದು.
ಈ ಕಾರಣ ಅಂಕಲ್?
ಯಾವುದು?
ಮಾಡದೇ ಇರೋದಕ್ಕೆ ಬರೀ ಈ ತರ?
ಅಂದರೆ ಲೇಬರ್ ಎಲ್ಲ ಜಾಸ್ತಿ ಆಗ್ತದಲ್ಲ, ಲೇಬರ್ ಕೂಡ ಜಾಸ್ತಿ ಆಗ್ತದೆ, ಮತ್ತು ಅದರ ಬೇರೆಲ್ಲ ಪೆಟ್ಟಾಗ್ತದಲ್ಲ, ಅದರಿಂದ ನಾವು ಉಳುಮೆ ಮಾಡೋದಿಲ್ಲ ಇಲ್ಲಿ.
ಒಳ್ಳೇದು ಅಂಕಲ್.
ಹೌದು.
ನಿಮ್ಗೆ ಇಳುವರಿ ಚೆನ್ನಾಗಿ ಬರುತ್ತೆ?
ಹಾಂ, ಇಳುವರಿ ಬರ್ತದೆ. ಈಗ 1 ಎಕರೆಗೆ ಸಾಧಾರಣ ಒಂದು 10 ಕ್ವಿಂಟಲ್ ಅಡಿಕೆ ಆಗಿದೆ ಈ ಸಲದ್ದು.
ಓಕೆ, ಈಗ ನೀವು
ಆದರೆ ಹೋದ ಸಲದ್ದು ಲಾಸ್ಟ್ ಇಯರ್, ಆದರೆ ಹೋದ ಏಪ್ರಿಲಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅಂದರೆ ಈಗ ಮಳೆ ಪ್ರಾಬ್ಲಮಿಂದಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಅಂದರೆ ಹಿಂಗಾರ ಎಲ್ಲ ಇದಾಗಿ ಒಂದು ಅರ್ಧಕ್ಕರ್ಧ ಆಗ್ಬೋದು, ಹೆಚ್ಚಾಗಿ ಬರ್ತದೆ.
ಈಗ ಸರಾಸರಿ ಅಂತಂದ್ರೆ ಈಗ ಒಂದು 10 ವರ್ಷದ ತಗೊಂಡ್ರೆ ಒಂದು 10 ಕ್ವಿಂಟಲ್ ಬರುತ್ತೆ ವರ್ಷಕ್ಕೆ.
ಸರಾಸರಿ ಒಂದು 10 ಕ್ವಿಂಟಲ್ ಬರ್ತದೆ.
ಓ, ಪರವಾಗಿಲ್ಲ.
ಹೌದು, ಅಲ್ಲ ಬಂದಿದೆ ನಮಗೆ. ಹೌದು, ಅದು ಈ ಸಲ ಇಲ್ಲ. ಈ ಸಲ ಅಂದರೆ ಹೋದ ಏಪ್ರಿಲಲ್ಲಿ ಬೆಳೆ ಇಲ್ಲ. ಅಂದರೆ ಮಳೆಯಲ್ಲಿ ಜನವರಿ ಡಿಸೆಂಬರಲ್ಲಿ ಬಂದರೆ ಉಂಟಲ್ಲ, ಇದೆಲ್ಲ ಹಿಂಗಾರ ಎಲ್ಲ ಕೊಳ್ತು ಹೋಗ್ತದೆ. ಈಗ ನಿನ್ನೆ ಎಲ್ಲ ಮೊನ್ನೆ ಮಳೆ ಬಂತು, ಹಾಗೆಲ್ಲ ಇನ್ನೂ ಬರಬಾರ್ದು ಹಾಗೆ.
ಈಗ ಉಪಬೆಳೆಯಾಗಿ ನೀವು ಮೆಣಸು ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ಹೌದು, ಮೆಣಸು ಮಾಡಿದೆ. ಹೌದು, ಮೆಣಸು ಅಂದರೆ ಅದಕ್ಕೆ ನೀರು ಜಾಸ್ತಿ ಬೇಕಂತಿಲ್ಲಲ್ಲ, ಅದರೊಟ್ಟಿಗೆ ನೀರಿರ್ತದೆ. ಹೋದ ಸಲ ಒಳ್ಳೆಯಿತು, ಅದು ಈ ಸಲ ಹೋಯ್ತು ನಮ್ಮದು ಕೆಲವು, ಅಂದರೆ ಕೊಲೆ ರೋಗದಲ್ಲಿ.
ಕೊಲೆ ರೋಗ.
ಅದು ವರ್ಷಕ್ಕೆ ಒಂದು 3 ಸಲ ಸ್ಪ್ರೇ ಮಾಡ್ತೇವೆ ನಾವು.
ಓಕೆ.
ಸಾಧಾರಣ ಒಂದು ಜೂನ್ ಎಂಡಿಗೆ, ಜೂನಿಂದ ಸೆಪ್ಟೆಂಬರ್ ತನಕ 3 ಸಲ ಸ್ಪ್ರೇ ಮಾಡ್ತೇವೆ.
ನಿಮ್ದು ಒಟ್ಟು ಅಡಿಕೆ ಮರ ಎಷ್ಟಿರ್ಬೋದು ಅಂಕಲ್?
ಒಟ್ಟಿಗೆ ಸಾಧಾರಣ ಒಂದು ನನ್ನ ಲೆಕ್ಕದಲ್ಲಿ ಒಂದು 450 ಗಿಡ ಇರ್ಬೋದು ಹೆಚ್ಚು ಕಮ್ಮಿ.
ಓಕೆ.
ಹೌದು.
ಇದು ಎಷ್ಟು ಮೆಣಸು ಇರ್ಬೋದು?
ಮೆಣಸಿನ ಗಿಡವ ಅಲ್ಲ, ಹೋದ ಸಲ ಅಂದರೂ ಹೆಚ್ಚು ನಾವು ನಡೀಲಿಲ್ಲ, ಆದರೆ 40 ಕೆಜಿ ತನಕ ಆಗಿದೆ ಹೋದ ಸಲ.
ಹಾ. ಓಕೆ.
ಆದರೆ ಈ ಸಲ ಅಂದರೆ ಕೊಳೆ ರೋಗದಲ್ಲಿ ಕೆಲ ಹೋಯಿತು. ಆದರೆ ಇನ್ನೂ ನೋಡಬೇಕು ಇಳುವರಿ ಎಷ್ಟಾಗ್ತದೆ ಹೇಳಿ.
ಈಗ ಅಡಿಕೆ ನೀವೇ ಹೇಗ್ ಮಾಡ್ತೀರಾ? ನೀವು ಹೇಗ್ ಮಾರ್ತೀರಾ ಅಡಿಕೆನ?
ಅಡಿಕೆಯಲ್ಲಿ ನಮ್ಮಲ್ಲಿ ಒಬ್ಬರು ಇದ್ದಾರೆ, ನಮ್ಮ ಏಜೆಂಟ್ ಅಲ್ಲ, ಅವರು ಕೂಡ ವ್ಯಾಪಾರಸ್ಥರೇ. ಅವರಿಗೆ ಡೈರೆಕ್ಟ್ ನಾವು ಕಾಂಟ್ಯಾಕ್ಟ್ ಆದರೆ ಒಳ್ಳೆ ರೇಟ್ ಕೊಡ್ತಾರೆ ಅವರು. ನಿಮ್ಮ
ಅಂದ್ರೆ ಈಗ ನೀವು ಅಡಿಕೆನ ಸುಲಿದು ಒಣಗಿಸಿ ಅಲ್ಲಿ.
ಹೌದು ಹೌದು, ನಮ್ಮದು ಸೋಲಾರ್ ಇದುಂಟು, ಸೋಲಾರೆಲ್ಲ ಒಣಗಿಸಿ ಮತ್ತು ನಾವು ಸ್ವಲ್ಪ ಹೊರಗೆ ಕೂಡ ಹಾಕ್ತೇವೆ. ಸೋಲಾರ್ ಸಾಕಾಗೋದಿಲ್ಲ ಅಷ್ಟು ಇದು ಮಾಡಲಿಕ್ಕೆ ಬೇಸಿಗೆಗಾಲದಲ್ಲಿ. ಮತ್ತು ನಾವು ಸ್ಟಾಕ್ ಮಾಡಿ ಇಟ್ಟು ಹೋದ ಸಲದ ಅಡಿಗೆ ಇನ್ನು ಈ ಸಲ ಸುಲಿಬೇಕಷ್ಟೇ. ಈಗ ಸ್ವಲ್ಪ ಒಳ್ಳೆ ರೇಟ್ ಉಂಟಲ್ಲ, ಇನ್ನು ಸ್ವಲ್ಪ ರೇಟ್ ಮಾಡಿ ಇದು ಮಾಡಬೇಕು.
ಹಾ ಹಾ.
ಈಗ 450 ಉಂಟು ಹೊರಗಡೆ.
ಓಕೆ.
ಹೌದು, ಸಿಂಗಲ್ ಚೋಲಿಗೆ. ಅದು ಇನ್ನು ನಿಮಗೆ ಸ್ವಲ್ಪ ಸಮಯ ಇಟ್ಟು ಒಂದು 500 ತನಕ ಹೋಗ್ಬೋದು. ಅಂದರೆ ಹೋದ ಸಲ ಅಡಿಕೆ ಇಳುವರಿ ಇಲ್ಲ, ಆದ್ದರಿಂದ ಇನ್ನು ಮಾರಲಿಲ್ಲ, ಇನ್ನು ಮಾರಬೇಕಷ್ಟೇ.
ಒಳ್ಳೇದು ಒಳ್ಳೇದು ಅಂಕಲ್.
ಹೌದು. ಇದು ನಮ್ಮದು ಸೋಲಾರ್ ಶೆಡ್. ಅಂದರೆ ಇದು ಸೈಡಿ ನಿಮ್ಮ ಮಳೆಗಾಲಕ್ಕೆಲ್ಲ ಒಳ್ಳೆ ಆಗ್ತದೆ. ಇದು ಎಷ್ಟು ಅಡಿಕೆ ಇದ್ದರೂ ಇದರಲ್ಲಿ ಒಣಗ್ತದೆ. ಮತ್ತು ನಾವೀಗ ಸ್ವಲ್ಪ ಮಳೆ ಬಂತೇಳಿ ಸ್ವಲ್ಪ ದಪ್ಪದಲ್ಲಿ ಹಾಕಿದ್ದೇವೆ. ಒಳಗೆ ಹೋಗಬೇಕಾ? ಒಳಗೆ ಹೋಗಲ್ಲ ನೋಡಿ, ದಪ್ಪದಲ್ಲಿ ಹಾಕಬೇಕು. ಸ್ವಲ್ಪ ತೆಳು ಹಾಕಿದರೆ ಇದರಲ್ಲಿ ಒಳ್ಳೆ ಇದಾಗ್ತದೆ, ಡ್ರೈ ಆಗ್ತದೆ ತೆಳುವಲ್ಲಿ ಇದ್ದರೆ. ಅಂದರೆ ಈಗ ಮಳೆ ಬಂತೇಳಿ ನಾವು ಸ್ವಲ್ಪ ದಪ್ಪದಲ್ಲಿ ಹಾಕಿದ್ದೇವೆ.
ಹಾ.
ಒಂದು 35-40 ಬಿಸಿಲಾದರೆ ಸಾಕಾಗ್ತದೆ. ಮತ್ತು ಹೊರಗೆ ನಾವು ಸ್ವಲ್ಪ ಒಣಗಿಸ್ಬೇಕು.
ಇದರಲ್ಲಿ ನೀವು ಎಷ್ಟು ದಿನ ಒಣಗಿಸ್ಬೇಕಾಗತ್ತೆ ಈಗ?
ಅಲ್ಲ, ಇದರಲ್ಲಿ ಒಂದು 35-40 ಡೇಸ್. ಮತ್ತು ನೀವು ಹೊರಗೆ ಸ್ವಲ್ಪ ಒಣಗಿಸಬೇಕು.
35-40.
ಈಗ ಇದರಲ್ಲೇ ಡ್ರೈ ಮಾಡಿದರೆ ಆಗೋದಿಲ್ಲ, ತುಂಬ ಹೊರಗೆ ಕೂಡ ಡ್ರೈ ಮಾಡಬೇಕಾಗ್ತದೆ ಬಿಸಿಲಿಗೆ.
ಸೊ ಇದನ್ನ ನೀವೇ ಕೊಯ್ತೀರಾ ಗಿಡದಿಂದ? ಅಂದ್ರೆ ನೀವೇ
ಹಾಂ, ಈಗ ನಾನೇ ಕೊಯ್ದು, ಅದು ನಮ್ಮದು ಏಣಿ ಉಂಟು, ಮತ್ತು ಅದಕ್ಕೆ ಬೇಕಾದದ್ದು ಇದುಂಟು, ಮೆಟೀರಿಯಲ್ಸ್ ಉಂಟು ನಮ್ಮ ಹತ್ರ. ಹೌದು, ದೋಟಿ ಉಂಟು, ಅದರಲ್ಲಿ ನಾವು ಕೊಯ್ದು.
ಅದರಿಂದ ಹಾ, ಅದರಿಂದ ಕತ್ತರಿಸಿ ಮತ್ತೆ ಈ ಸಿಪ್ಪೆ ಬಿಡಿಸಿ ನೀವು ಆಮೇಲೆ ಮಾರೋದು.
ಹಾಂ, ಆಮೇಲೆ ಮಾರೋದು ಅಂದರೆ ಗೋಂಟು ಮಾಡಿ ಮಾರೋದು ನಾವು.
ಓಕೆ, ಗೋಟು ಮಾಡಿ.
ಗೋಟು ಮಾಡಿ, ಹೌದು.
ಒಂದು ಈ ಮಾರ್ಕೆಟ್ ರೇಟ್ ಎಷ್ಟಿದೆಯೋ ಅಷ್ಟು ನಿಮ್ಗೆ ಮನೆ ಹತ್ರನೇ ಸಿಗುತ್ತೆ.
ಹಾಂ, ಸಿಗ್ತದೆ. ಅದಕ್ಕಿಂತ ಪೇಪರ್ಗೆ ರೇಟಿಗಿಂತ ಸ್ವಲ್ಪ ಜಾಸ್ತಿ ಸಿಗ್ತದೆ.
ಓಕೆ.
ಅಂದರೆ ಅವರು ಹೊರಗೆ ಡೀಲರಿಗೆ ಮಾರ್ತಾರಲ್ಲ, ನಮಗೆ ಜಾಸ್ತಿ ಸಿಗ್ತದೆ.
ಹೌದು.
ಈಗ ಅಡಿಕೆಗೆ ನೋಡಿ, ಪೇಪರ್ ಈಗ ಈಗ ನಿನ್ನೆಯಿಂದ ನಾವು 440 ಉಂಟು. ಅದು ಇವತ್ತಿನ ಪೇಪರ್ ನೋಡುವಾಗ 10 ರೂಪಾಯಿ ಜಾಸ್ತಿ ಉಂಟು ಹೊರಗಿನ ಮಾರ್ಕೆಟಲ್ಲಿ.
ಓಕೆ.
ಅವರು ಡೈರೆಕ್ಟ್ ಅಷ್ಟು ಹೊಡ್ಕೊಂಡು ಹೋಗ್ತಾರೆ.
ಓ ಸರಿ ಸರಿ ಸರಿ.
ಹೌದು, ನಮ್ಮದೇ ಒಂದು ಜನ ಇದ್ದಾರೆ ಅಲ್ಲಿ.
ಹಾಂ, ಹೇಳಿ ಅಂಕಲ್. ಇದು ಅಡಿಕೆ ಬಗ್ಗೆ ಹೇಳಿ.
ಹಾಂ ಹಾಂ, ಅಡಿಕೆ ಇದು ಸಾಧಾರಣ ಒಂದು 8-10 ವರ್ಷ ಆಯಿತು ಮಾಡಿ.
ಓಕೆ.
ಹೌದು, ಇದರಲ್ಲಿ ಕೂಡ ಒಳ್ಳೆ ಇಳುವರಿ ಬರ್ತದೆ. ಇದು ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇಟ್ಟಿದೆ, ಅಂದರೆ ಅಂತರ ಉಂಟಲ್ಲ, 8 ಫೀಟ್ ಇಟ್ಟಿದೆ ಒಂದು ಅಡಿಕೆ ಮರ ಒಂದು ಅಡಿಕೆ ಮರಕ್ಕೆ.
ಅಲ್ಲಿ ಕೆಲವು ಕಡೆ ಸಾಲಿಲ್ಲ, ಸಾಲಿಂದ ಸಾಲಿಗೆ ಹೇಗೇನೋ ಇದೆ.
ಅದು ಸಾಲ ಅಂದರೆ ಅದು ಮುಂಚೆ ಮಾಡಿದ್ದಲ್ಲ ಓಟು, ಅದು ಮುಂಚೆ ನಮ್ಮ ತಂದೆಯವರು ಇರುವಾಗ ಮಾಡಿದ್ದು.
ಓಕೆ.
ಹೌದು, ಈಗ ನಾವೆಲ್ಲ ಈಗ ಲೇಟೆಸ್ಟ್ ಇದು ಮಾಡಿ ಒಂದು ಅಂತರ ಒಂದು 8 ಫೀಟಿಗೆ ಇಡ್ತೇವೆ.
ನಿಮಗೆ ಅದು ಈಸಿ ಅನ್ಸುತ್ತಾ, ಇದು ಈಸಿ ಅನ್ಸುತ್ತಾ?
ಅಲ್ಲ, ಇದರಲ್ಲಿ ಸ್ವಲ್ಪ ಇಳುವರಿ ಜಾಸ್ತಿ ಬರ್ತದೆ ಸ್ವಲ್ಪ ದೂರ ಇದ್ದರೆ.
ಓಕೆ.
ಮತ್ತು ನಿಮಗೆ ಕೊಳೆ ರೋಗ ಕಡಿಮೆ.
ಕೊಳೆ ರೋಗ ಕಡಿಮೆ.
ಹಾಂ, ಕೊಳೆ ರೋಗ ಕಡಿಮೆ ಮಳೆಗಾಲಕ್ಕೆ. ಅಂದರೆ ಗಾಳಿ ಒಳ್ಳೆ ಆಚೆ ಈಚೆ ಪಾಸ್ ಆಗ್ತದಲ್ಲ, ಕೊಳೆ ರೋಗ ಕಡಿಮೆ, ಬಿಸಿಲು ಬೀಳ್ತದೆ ಒಳ್ಳೆಯದು.
ಈಗ
ಸ್ವಲ್ಪ ಅಂತರ ಇದ್ದರೆ ಒಳ್ಳೆಯದು.
ಓಕೆ.
ಹೌದು.
ಈಗ ನಿಮಗೆ ಅದರಲ್ಲಿ ಈ ಕೊಳೆ ರೋಗ ಬಿಟ್ಟು ಬೇರೆ ಯಾವ್ದಾದ್ರು ಕಾಯಿಲೆಗಳು ಕಾಣಿಸ್ತಾ ಇದೆಯೋ? ಆ ಬೆಳಕು ಕಡಿಮೆ ಇರೋದ್ರಿಂದ ಕೊಳೆ ರೋಗ ಬಂದಿದೆಯಾ?
ಇಲ್ಲ, ಇಲ್ಲಿ ಕೆಲವು ಕಡೆ ಹಳದಿ ರೋಗ ಉಂಟಂತೆ, ಆದರೆ ನಮ್ಮ ಈ ಕಡೆ ಎಲ್ಲ ಇಷ್ಟವರೆಗೆ ಹಳದಿ ರೋಗದ ಎಂತ ಕಾಟ ಇಲ್ಲ.
ಓಕೆ.
ಹೌದು, ಬೇರೆ ಕಡೆ ಎಲ್ಲ ಹಳದಿ ರೋಗ ಉಂಟಂತೆ, ಈಗ ಸುಳ್ಯ, ಪುತ್ತೂರು, ಅದು ನಮ್ಮಲ್ಲಿ ಎಷ್ಟವರೆಗೆ ಅಂತ ಗೊತ್ತಾಗೋದಿಲ್ಲ ಇದು.
ನೀವು ಅಲ್ಲಲ್ಲೇ ಒಂದೊಂದು ತೆಂಗಿನ ಸಸಿ ಹಾಕಿದೆ, ತೆಂಗಿನ ಗಿಡ ಹಾಕಿದ್ದೀರಾ?
ಹೌದು, ಅದಂದರೆ ನಿಮಗೆ ಎಂತ ಬಿಸಿಲಿಗೆ ಕೂಡ ಇದಾಗ್ತದಲ್ಲ, ಅಂದರೆ ಆ್ಯಕ್ಚುಲಿ ನಿಮಗೆ ದಕ್ಷಿಣ ದಿಕ್ಕಿದ್ದು ಬಿಸಿಲು ಬೀಳಿದ್ರೆ ನಿಮಗೆ ಗಿಡ ಮತ್ತು ಹಾಳಾಗ್ತದೆ, ಅಂದರೆ ಹೋಲಾಗ್ತದೆ ಅಲ್ಲಿ ಮೇಲೆ ಹೋದ್ಮೇಲೆ.
ಅದು ಗಿಡ ಹಾಳಾಗ. ಹೌದು
ಅದು ಸಹ ನಾವು ಸ್ವಲ್ಪ ಅಂತರ ಇಟ್ಟರೆ ಒಳ್ಳೆಯದಲ್ಲ.
ಹೌದು
ಹೌದು, ತೆಂಗು ಅದರ ಅಡಿಕೆ ಒಟ್ಟಿಗೆ ಸ್ವಲ್ಪ ಸೈಡಿಂದ ಇಟ್ಟರೆ ಸ್ವಲ್ಪ ತೆಂಗಿಗೆ ಕೂಡ ರೇಟ್ ಬರ್ಬೋದು. ಅದು ಇದು ಈ ಸಲ ಒಳ್ಳೆ ರೇಟ್ ಉಂಟು ತೆಂಗಿಗೆ.
ಹೌದು.
ಹಾಗೆ
ಅಂದ್ರೆ ತೆಂಗಿನ ಮರ ಎಷ್ಟು ಅಂತರಕ್ಕೆ ಇಟ್ಟಿದ್ದೀರಾ ನೀವು?
ಇಲ್ಲ, ಇದು ಸಹ ನಾವು ತುಂಬ ಒಂದು 15 ಫೀಟಿಗೆ ಇರ್ಬೋದು, ಹೆಚ್ಚು ಕಮ್ಮಿ 15-18 ಫೀಟ್ ಇರ್ಬೋದು.
ಓ
ದೂರ ದೂರ ಇಟ್ಟಿದ್ದೇವೆ. ಅದು ದೂರ ಇಟ್ಟರೆ ನಿಮಗೆ ಒಳ್ಳೆಯದು, ಹೇಗೆ ಎಲ್ಲ ಒಳ್ಳೆ ಇದಾಗ್ತದಲ್ಲ.
ಓ ಸರಿ.
ಹಾಂ, ತೆಂಗಿನಕಾಯಿ ನಾವು ಮನೆಗೆ ಬೇಕಾದಷ್ಟು ಕೊಬ್ಬರಿ ಮಾಡೋದು, ಮತ್ತು ಉಳಿದದ್ದು ಕೊಬ್ಬರಿ ಸೇಲ್ ಮಾಡೋದು.
ತೆಂಗಿನಕಾಯಿ ಏನು ಮಾಡ್ತೀರಾ ನೀವು? ಹಾಂ, ಅಂದ್ರೆ ಇಲ್ಲಿ ಕೊಬ್ಬರಿ ಮಾರ್ಕೆಟ್ ಥರ ಇದೆಯಾ ಅಥವಾ ಬೇರೆ?
ಹಾಂ, ಮಾರ್ಕೆಟ್ ಥರ ಉಂಟು. ನಾನು ಹೇಳಿದಲ್ಲ, ಅಡಿಕೆ ಎತ್ಕೊಂಡವರೇ ಇಟ್ಕೊಂಡು ಹೋಗ್ತಾರೆ ಕೊಬ್ಬರಿಗೆ. ಕೊಬ್ಬರಿ ಕೂಡ ಒಳ್ಳೆ ಡಿಮಾಂಡ್ ಉಂಟು.
ಓಕೆ.
ನಮಗೆ ಬೇಕಾದಷ್ಟು ಸರಿ ಬಿಸಿಲು ಒಣಸಿ ಎಣ್ಣೆ ಮಾಡೋದು, ಮತ್ತು ಉಳ್ದದನ್ನು ಮಾರೋದು ನಾವು ಅಲ್ಲಿ.
ಅಡಿಕೆ, ತೆಂಗು ಮತ್ತೆ ಮೆಣಸು ಜೊತೆ ಬೇರೆ ಏನಾದರೂ ಇಲ್ಲಿ ಬಾಳೆ ಮಾಡಿದ್ದೀರಾ? ಬಾಳೆ ಅದು ಮನೆಗೆ ಮಾತ್ರ ಮಾಡಿರೋದಾ?
ಹಾಂ, ಬಳೆ ಸಾಧಾರಣ ಇದು ಮೊದಲು ಫಸ್ಟ್ ಇಳುವರಿ ಉಂಟು, ಈಗ ಮನೆಗೆ ಮಾತ್ರ ನಾವು ಇದು ಮಾಡ್ತಾ ಇದ್ದೇವೆ.
ಓಕೆ.
ಹೌದು,
ಸೊ ಇದು ಯಾವ ಬಾಳೆ?
ಇದು ಪುಟ್ಟು ಬಾಳೆ, ಮತ್ತೆ ಮತ್ತೆ ಕಾಟು ಬಾಳೆ ಕೂಡ ಉಂಟು.
ಪುಟ್ಟ ಬಾಳೆ.
ಇದು ಗಿಡ, ಇದು ಪುಟ್ಟು ಬಾಳೆ ಇದು.
ಕಾಟು ಬಾಳೆಯನ್ನ?
ಹೌದು, ಕಾಟು ಬಾಳೆ ಅಂದರೆ ಅದಕ್ಕೆ ನೀರು ಸ್ವಲ್ಪ ಕಡಿಮೆ.
ಈ ಕಾಟು ಬಾಳೆ ಅಂದ್ರೆ ಯಾವುದು?
ಅದಕ್ಕೆ ಕಾಟು ಬಾಳೆಗೆ ನಿಮಗೆ ಹೈಟ್ ಹೋಗ್ತದೆ, ಆದರೆ ನಿಮಗೆ ಪಕ್ಕ ಗಾಳಿ ಬಂದರೆ ತುಂಡಾಗೋದಿಲ್ಲ.
ಓಕೆ. ಹಾಂ. ಓಕೆ.
ಹೌದು.
ರುಚಿ ಹೇಗಿರುತ್ತೆ?
ಹಾಂ, ರುಚಿ ನಿಮಗೆ ಪುಟ್ಟು ಬಾಳೆ ಅಷ್ಟು ರುಚಿ ಇಲ್ಲ ಮಾತ್ರ, ರೇಟ್ ಕಡಿಮೆ ಸ್ವಲ್ಪ ಅದಕ್ಕೆ.
ಓಕೆ, ರುಚಿ ಕಡಿಮೆ ಇರುತ್ತೆ. ಓಕೆ, ಕಾಟು ಬಾಳೆ ಅಂತ.
ಪುಟ್ಟು, ಹೌದು, ಕಾಟು ಬಾಳೆ. ಇದು ಪುಟ್ಟು ಬಾಳೆಗೆ ಅದು ಒಳ್ಳೆ ರೇಟ್ ಇರ್ತದೆ.
ನಮ್ಮ ಕಡೆ ಇಲ್ಲ, ನಮ್ಮ ಕಡೆ ಕಾಟು ಬಾಳೆ ಇಲ್ಲ, ಇವತ್ತೇ ಕೇಳಿದ್ದು.
ಇಲ್ವಾ?
ಇಲ್ಲ ಇಲ್ಲ.
ನಮ್ಮಲ್ಲಿ ಉಂಟು. ಹೌದು, ಅದು ಹೈಟ್ ಹೋಗ್ತದೆ ತುಂಬ.
ಹೌದಾ?
ಹೌದು ಹೌದು, ಹಾಂ, welcome.
Thank you, thank you very much uncle.